ಕೊಬ್ಬರಿ ಮಿಠಾಯಿ ಮಾಡ್ತಾಳೆ. ಕೊಬ್ಬರಿ ಪುಡಿ ಇದು. ಕೊಬ್ಬರಿ ಮಿಠಾಯಿಗೆ ಬೆಲ್ಲ, ಒಂದು ಬಟ್ಲು ಕೊಬ್ಬರಿ ಒಂದು ಬಟ್ಲು ಕೊಬ್ಬರಿ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕಿದೆ. ಒಂದು ಬಟ್ಲು ಕೊಬ್ಬರಿಗೆ ಮುಕ್ಕಾಲು ಬಟ್ಲು ಬೆಲ್ಲ, ಮುಕ್ಕಾಲು ಕಪ್ ಬೆಲ್ಲ. ಸ್ವಲ್ಪ ನೀರು ಹಾಕೊಳ್ಳಿ, ಬೆಲ್ಲ ಹಾಕೊಳ್ಳಿ. ಬೆಲ್ಲ ಹಾಕೊಂಡು ಬೆಲ್ಲ ಪಾಕ ತಕೊಬಿಡಿ. ಆ ಕಡೆ ಹಂಗೆ ಕೊಬ್ಬರಿನೂ ಹುರ್ಕೋತಾ ಇರಿ. ಪಾಕ ರೆಡಿಯಾಗಿದೆ, ಕಾಯಿ ಹುರ್ಕೊಂಡಾಗಿದೆ. ಒಂದು ಸ್ಪೂನ್ ತುಪ್ಪ ಹಾಕೊಳ್ಳಿ. ಒಂದೆರಡು ಏಲಕ್ಕಿ ಕಾಯಿ ಪುಡಿ ಮಾಡ್ಕೊಂಡು ಪುಡಿ ಉದುರಿಸ್ಕೊಬಿಡಿ. ಪಾಕ ಎತ್ತು ಹಾಕೊಬಿಡಿ ನೀಟಾಗಿ. ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾರಿ, ಗಂಟಾಗ್ದಂಗೆ. ಟ್ರೈ ಇದ್ದವ್ರು ಟ್ರೈಗೆ ಹಾಕೊಳ್ಳಿ, ನನ್ನ ಹತ್ರ ಟ್ರೈ ಇಲ್ಲ, ತಟ್ಟೆಗೆ ಹಾಕತ್ತಾನೆ. ಒಂಚೂರು ತುಪ್ಪ ಸಾರ್ಕೊಬಿಡಿ, ಮಿಕ್ಸ್ ಮಾಡ್ಕೊಬಿಡಿ, ತಟ್ಟೆಗೆ ಸುರ್ಕೊಬಿಡಿ.
ಇರು ಬ್ರೇಕ್.
ಬಿಸಿ ಇರುವಾಗಲೇ ಕಟ್ ಮಾಡ್ಕೊಬಿಡಿ.
ಆಗಲ್ಲ ಅಲ್ವಾ? ಖಂಡಿತ ಆಗಲ್ಲ. ಗೆಲ್ಲೋದು ಸಾಧನ ಅಲ್ಲ. ಪೂಜೆ ಮಾಡ್ತೀನಿ ಅಂತ ಹೇಳಿದ್ದೀರ, ಡೆಫಿನೆಟ್ ಆಗಿ ಮಾಡ್ತೀನಿ. ಈ ನೋವು ನಿಂಗೆ ನಿನ್ ತಮ್ಮ ಸುಟ್ಟೋದ ತಕ್ಷಣ ಇಷ್ಟೇ ನೋವು ಕೊಡುತ್ತೆ.
ಚಾಕು ಆಫ್ ಮಾಡು. ಈ.
ಇರು ಇವಾಗ.